ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಇವತ್ತು ನಾವು ಊರಿಗೆ ಬಂದಿದ್ದೀವಿ. ಏನಂದರೆ ಹೆಸರುಘಟ್ಟ ಪಕ್ಕದಲ್ಲಿರೋ ಒಂದು ಮಗ್ದಿರಳ್ಳಿಗೆ ಬಂದಿದ್ದೀನಿ. ಇವತ್ತು ಇಲ್ಲಿ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಬನ್ನಿ, ನಮ್ಮ ಅತ್ತೆಯವ್ರ ತೋಟ ಎಲ್ಲ ನೋಡಿಕೊಂಡು ಬರೋಣ ಇವತ್ತಿನ ದಿನ. ಬನ್ನಿ, ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು.
ಬಂದೇರ್ ಬಾಯಿಲೆ, ಹಂಗೆ ಬಾಯಿಲೆ, ಭವನ ಬಾಯಿಲೆ, ಇಲ್ಲ ಬಾ.
ನೋಡಿ ಫ್ರೆಂಡ್ಸ್, ಈ ಚಿಕ್ಕ ಮಕ್ಕಳ ಲೈಫೇ ಸೂಪರು ಅಲ್ವಾ? ನಾವು ಚಿಕ್ಕ ಹುಡುಗರಲ್ಲಿ ಇದೇ ರೀತಿಯಾಗಿ ಆಟ ಆಡ್ಕೊಂಡಿದ್ರಿ. ಆ ಲೈಫ್ ಮತ್ತೆ ಬರೋದಿಲ್ಲ ಅಲ್ವಾ? Childhood life is a golden life. Okay, ಇವತ್ತು ಬಂದು ನಾವು ನಮ್ಮ ಅತ್ತೆ ಮನೆ ಬಂದಿದ್ದೀವಿ. ಅಂದರೆ ನನ್ನ ಮದುವೆ ಆಗಿರೋ ಒಂದು ಊರಿದು, ಹೆಸರುಘಟ್ಟ ಪಕ್ಕದಲ್ಲಿ ಇರೋ ಒಂದು ಮಗ್ದಿರಳ್ಳಿ. ಅಂದರೆ ಹೆಸರುಘಟ್ಟಕ್ಕೆ ಮತ್ತು ಈ ಊರಿಗೆ ಸುಮಾರು ಒಂದು 5 ಕಿಲೋಮೀಟ್ರ್ ಆಗುತ್ತೆ. ಇದು ಬಂದು ನಮ್ಮ ಅತ್ತೆಯವ್ರ ತೋಟ. ಇವ್ರು ಬಂದು ಏನಂದರೆ ಹರವೆ ಸೊಪ್ಪು ಹಾಕಿದ್ದಾರೆ. ನಮ್ಮಂಗೆ ತರಕಾರಿ ಬೆಳೆಯೋದಿಲ್ಲ ಈ ಕಡೆ ಜಾಸ್ತಿ, ಯಾರೋ ರೈಯರು ಬೆಳೆಯೋದು ತರಕಾರಿಗಳು. ಇನ್ನೆಲ್ಲ ಏನಂದ್ರೂ ಸೊಪ್ಪೇ ಜಾಸ್ತಿ. ಅದು ಬಂದು ನಮ್ಮ ಅತ್ತೆ ಮನೆ. ಮೊದಲೆಲ್ಲ ಬಂದು ಈ ಊರಿಗೆ ನಾವು ಚಿಕ್ಕ ಹುಡುಗರಲ್ಲಿ ಸಿಕ್ಕಾಪಟ್ಟೆ ಬಂದಿದ್ದೀವಿ. ಏನಂದರೆ ನಮ್ಮ ದೊಡ್ಡಮ್ಮನವರು, ನಮ್ಮ ದೊಡ್ಡಮ್ಮ ಬಂದು ಇಲ್ಲೇ ಇರೋದು, ಅವ್ರ ಮನೆಗೆಲ್ಲ ಸಿಕ್ಕಾಪಟ್ಟೆ ಬರ್ತಿದ್ರಿ. ಇದೇ ಊರಲ್ಲಿ ನಾನು ಕೂಡ ಮದುವೆ ಆಗಿರೋದು. ಆಗ ಬಂದು ಈ ಊರು ಅಷ್ಟು ಇಂಪ್ರೂವ್ ಇರಲಿಲ್ಲ, ಎಲ್ಲೋ ಒಂದೊಂದು ಮನೆಗಳು, ಅದು ಹೆಂಚಿನ ಮನೆಗಳಿದ್ದಿದ್ದು. ಇವತ್ತು ಎಲ್ಲಿ ನೋಡಿದ್ರು ಬಿಲ್ಡಿಂಗ್ಗಳು, ಬಿಲ್ಡಿಂಗ್ಗಳು, ಬಿಲ್ಡಿಂಗ್ಗಳು. ಓಕೆ, ಬನ್ನಿ ಇವತ್ತು ಮಗ್ದಿರಳ್ಳಿ ಹೇಗಿದೆ ಅಂತ ನೋಡಿಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ನೇದಾಗಿ ನಿಮಗೆ ನೋಡ್ಸ್ಕೊಂಡ್ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಮೊದಲೆಲ್ಲ ಏನಂದರೆ ಅಡಿಕೆ ಮತ್ತು ಎಲೆ ಬೆಳೆಯೋದಕ್ಕೆ ಸಿಕ್ಕಾಪಟ್ಟೆ ಫೇಮಸ್ಸು ಈ ಊರೆಲ್ಲ. ಆದರೆ ಈಗ ಎಲೆ ತೋಟಗಳು ಎಲ್ಲೂ ಕೂಡ ಇಲ್ಲ, ಎಲ್ಲ ಸೊಪ್ಪುಗಳು ಬೆಳೀತಾ ಇದ್ದಾರೆ. ಅರವೆ ಸೊಪ್ಪು, ಪಾಲಕು, ಕೊತ್ತಂಬರಿ, ಈ ರೀತಿಯಾಗಿ ಒಂದು ಬೆಳೆಗಳು. ಅಡಿಕೆ ಗಿಡಗಳು ನೋಡೋದಕ್ಕೆ ಮರಗಳು ಸೂಪರ್ ಕಣ್ರಿ. ಅಂದರೆ ಪ್ರತಿಯೊಂದು ಮರ ಕೂಡ ಉಣಿದ್ದೀನಿ ನನ್ನ ತೋಟದಲ್ಲಿ. ಆದರೆ ಅಡಿಕೆ ಗಿಡ ಉಣಿದ್ದೆ, ಆದರೆ ಅದು ಏನು ಅನ್ನೋದು ಗೊತ್ತಿಲ್ಲ, ಅದು ಬೆಳೆದೇ ಇಲ್ಲ, ಈ ಕಡೆ ಒಣ್ಕೊಂಡು ಹೊಲ್ಟೋಯ್ತು. ಏನಾ ಆ
ಸೈಕಲ ಸೈಕಲ್ ಪೊಟ್ಟಾಡಿಯಾ? ಹಾಂ ಬರ್ತೀನಿ. ಬಾಯಿಲೆ ಭಾವನಾ, ಬಾಯಿಲೆ ಬಾಯಿಲೆ. ಹಾಗೆ ಇಲ್ಲಿ ನೋಡಿ ದಾಸವಾಳ ಹಾಕಿದ್ದಾರೆ. ಎಲ್ಲ ಮನೆಗಳ ಹತ್ರ ಒಂದು ಎರಡು ಹಾಕೊಂಡ್ರೆ ಇವರು ತೋಟಗಟ್ಟಲೆ ಹಾಕೊಂಡಿದ್ದಾರೆ. ಏನಂದ್ರೆ ಇದು ಕೂಡ ಮಾರ್ಕೆಟ್ಗೆ ಹೋಗುತ್ತೆ. ಹಾಂ ಬಾಯಿಲೆ ಬಾಯಿಲೆ. ನನ್ನ ಮದುವೆ ಆತಿಯಾ? ಹಾಂ ಭವನ, ನನ್ನ ಮದುವೆ ಆತಿಯಾ? ಆಗಲ್ಲ. ಓಕೆ, ಈ ಕಡೆ ಎಲ್ಲ ಬಂದು ಸೊಪ್ಪುಗಳು ವೆರೈಟಿ ವೆರೈಟಿ ಸೊಪ್ಪುಗಳು ಸಿಗುತ್ತೆ ನೋಡಿ. ಕೆಂಪಗಿರೋ ದಂಟು ಸೊಪ್ಪಿದು, ಇದು ಕೂಡ ಸಿಕ್ಕಾಪಟ್ಟೆ ರೇಟ್ ಅಂತ. ಬೇರೆ ಗ್ರೀನ್ ಕಲರ್ ಬರುತ್ತಲ್ವ ಆ ದಂಟು ಸೊಪ್ಪಿಗಿಂತ ಈ ಒಂದು ರೆಡ್ ಕಲರ್ಗೆ ಸೊಪ್ಪಿಗೆ ತುಂಬಾ ಡಿಮ್ಯಾಂಡು, ರೇಟ್ ಜಾಸ್ತಿ. ಹಾಗೆಯೇ ಈ ಊರಲ್ಲಿ ಮಗ್ದೀರಳ್ಳಿ ಮತ್ತು ಹೆಸರುಘಟ್ಟ ಈ ಕಡೆ ಸುತ್ತಮುತ್ತ ಯಾರಾದರೂ ನೀವಿದ್ದರೆ ನಮ್ಮ ಸಬ್ಸ್ಕ್ರೈಬರ್ಸು ದಯವಿಟ್ಟು ಹಾಯ್ ಅಂತ ಕಮೆಂಟ್ ಮಾಡಿ. ನಿಮ್ಮೂರು ಯಾವುದು, ನಿಮ್ಮೂರ ಹೆಸರು ಕಮೆಂಟ್ ಮಾಡಿ. ಯಾಕಂದರೆ ಏನಮ್ಮ ಹೂವ ಏನಕ್ಕ ಬೇಡ ಬಮ್ಮ, ಯಾರು ಇಲ್ಲ. ಕಳ್ತನ ಮಾಡ್ತೀಯಾ? ಅಲ್ಲ ಕಳ್ತನ ಮಾಡ್ತೀಯಾ? ಏ ಕಟ್ಟಾಕ್ತಾರ ಅವ್ರು ನಿನ್ನ, ಕಟ್ಟಾಕ್ತಾರೆ ಬಾ. ಅಂದರೆ ಈ ಊರಲ್ಲಿ ಯಾರಾದರೂ ನಮ್ಮ ಸಬ್ಸ್ಕ್ರೈಬರ್ಸ್ ಇದ್ದರೆ ದಯವಿಟ್ಟು ಹಾಯ್ ಅಂತ ಕಮೆಂಟ್ ಮಾಡಿ, ಮತ್ತು ನಿಮ್ಮ ಊರ ಹೆಸರು ಕಮೆಂಟ್ ಮಾಡಿ. ನಮ್ಮ ಒಂದು ವಿಡಿಯೋ ಈ ಊರಿಗೂ ರೀಚ್ ಆಗಿದೆ ಅಂತ ನಮಗೂ ಕೂಡ ಗೊತ್ತಾಗುತ್ತೆ. ಓಕೆ, ಇದು ಬಂದು ಮುನೇಶ್ವರ ದೇವಸ್ಥಾನ. ಭವನ, ಯೂಟ್ಯೂಬಲ್ಲೆಲ್ಲ ಬಂದ್ಬಿಡ್ತೀಯ, ಹೋಗು, ನಿಮ್ಮೂರವರೇ ಎಲ್ಲ ನೋಡ್ತಾರೆ. ಹಾಂ, ನಿಮ್ಮೂರವ್ರೆಲ್ಲ ನೋಡ್ತಾರಮ್ಮ ನಿನ್ನ. ಭಾವನ ಬಂದ್ಬಿಟ್ಟವಳೆ ಅಂತ ನೋಡಿ. ಮೊದಲು ಈ ಥರ ಏನು ಕಾಣಿಸ್ತಿರ್ಲಿಲ್ಲ, ಇವಾಗ ಎಲ್ಲಿ ನೋಡಿದ್ರೆ ಬಿಲ್ಡಿಂಗ್ಗಳು, ಬಿಲ್ಡಿಂಗ್ಗಳು, ಬಿಲ್ಡಿಂಗ್ಗಳು. ಹಿಂದಿನ ತೋಟಗಳೇ ಮುಂದಿನ ಲೇಔಟ್ಗಳು, ಮುಂದಿನ ಲೇಔಟ್ಗಳೇ ಅಪಾರ್ಟ್ಮೆಂಟ್ಗಳು. ಇದು ಶಿವರಾಜನ ಮನೆ. ಶಿವರಾಜ ಏನಾದರೂ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಮ್ಮ ಮನೆ ಕೂಡ ಬಂದಿದೆ ಯೂಟ್ಯೂಬಲ್ಲಿ ಅಂತ. ಯಾವ್ದ್ರಲ್ಲಿ? ಮನೇಲಲ್ಲ ಆವೋಯ್ತೆ? ಏನಾವು? ಹಿಡ್ಕೊ ಹೋಗು, ಹಿಡ್ಕೊ ಹೋಗು.
ನೀನೇನು ಊಟ ಹಾಕೋದಾ ಅವಿಗೆ? ಹಾಂ, ಊಟ ಹಾಕ್ತೀಯಾ? ಏನೇನು ಊಟ ಹಾಕ್ತೀಯಾ? ಹ್ಞೂ ಓಕೆ. ಇದು ಕೂಡ ಹರವೆ ಸೊಪ್ಪು. ಇದೇನಂದರೆ ಮಾಮೂಲಿ ನಮ್ಮ ರೈತರಿಗೆಲ್ಲ ಗೊತ್ತಿರುತ್ತೆ, ರೈನ್ ಪೈಪ್. ಇದು ಮೋಸ್ಟ್ಲಿ ಈ ರೆಡ್ ಕಲರು ದಂಟಿನ ಸೊಪ್ಪು ಏನಾನ ಸಾರ್ಗೆ ಹಾಕಿದ್ರೆ ಮೋಸ್ಟ್ಲಿ ಸಾರು ಕೂಡ ರೆಡ್ ಆಗಿರ್ಬೋದು ಅಲ್ವಾ? ನಾವು ಯಾವತ್ತೂ ಕೂಡ ಮಾಡಲಿಲ್ಲ. ಇದು ಬಂದು ಕನಕಾಂಬ್ರ, ತುಂಬ ಚೆನ್ನಾಗಿದೆ, ಪರವಾಗಿಲ್ಲ. ಇಲ್ಲಿ ಯಾವ ಸೊಬ್ಬಕ್ಕೆ ಐತೆ ಅಂತ ಕರ್ಕೊಬಂದೆ? ಏನು ಉತ್ತಿ ಬಿತ್ತಿ ಬೆಳೆದ್ಬಿಟ್ಟಿದ್ದೆ ನೀನು. ಅಮ್ಮ ಎಲ್ಲೈತೆ ತಾಯಿ ಇಲ್ಲಿ ಸಬ್ಬಕ್ಕಿ ದೊಡ್ಡದಾಗ ಕರ್ಕೊಬಂದೆ? ಹಾಂ ಹ್ಞೂ, ನಿನ್ನ ಮನೇಲಿ ಕುತ್ಕೊಂಡಿದ್ದಾನೋ ಅದಕ್ಕೆ ಕಳ್ಸಿರೋದು ನಿಮ್ಮಮ್ಮ, ಓಡಾಡ್ಕೊ ಬರಲಿ ಅಂತ ಸಬ್ಬಕ್ಕಿ ಅಂತೇಳಿ. ಈ ಗರ್ಕೆ ಹುಲ್ಲ ಕಿತ್ಕೊಂಡೋಗು, ಇಲ್ಲಿ ಬೇಕಾದಷ್ಟು ಬೆಳ್ದೈತೆ ನೋಡು ಗರ್ಕೆ ಹುಲ್ಲ. ಹೌದು, ಈ ಕೆಂಪು ರೆಡ್ ಕಲರು ದಂಡು ಸೊಪ್ಪಲ್ಲಿ ಸಾರು ಮಾಡಿದ್ರೆ ಕೆಂಪು ಕಲರ್ ಇರುತ್ತೆ ಸಾರು.
ನಾವು ಮಾಡಲ್ಲ, ಯಾವತ್ತೂ ಮಾಡಿಲ್ಲ.
ಮಾಡಿಲ್ಲ ಇನ್ನೇನ್ಕ ಬೆಳೆಯೋದ?
ಬೇರೆ ತಿಂತಾರೆ.
ಬೇರೆ ಒಬ್ರು ತಿನ್ನಾಕ ನೀವು ಕಾಸು ಮಾಡಾಕ. ಆಹಾ, ಬಲೆ ಇದ್ದೀರಾ ನೀವು. ಲೇ ಅಮ್ಮ, ಎಲ್ಲೈತೆ ಇಲ್ಲಿ ಸಬ್ಬಕ್ಕಿ? ಬೇರೆ ಗರ್ಕೆ ಹುಲ್ ಐತೆ, ಇದೇ ಕುಯ್ಕೊಂಡು ಹೋಗಿ ಹಾಕೋಗು ಸಾರಿಗೆ. ಏ ಗರ್ಕೆ ಹುಲ್ ತಿಂದ್ರೆ ಶುಗರ್ ಕಡಿಮೆ ಆಗುತ್ತೆ ಕಂತ ಕಣೆ. ಓಯ್ ಸುನೀತಾ, ಓಯ್, ಆ ಥರದ್ದೊಂದು ಬಿಲ್ಡಿಂಗ್ ಕೊಡ್ಸ, ನಾನು ಇಲ್ಲೇ ಇದ್ದೇ ಇರ್ತೀನಿ. ಸುನೀತಾ, ಏ ಅತ್ತೆ ಮಗಳೇ, ಆ ಬಿಲ್ಡಿಂಗ್ ಹೆಂಗಿದ್ರು ಸೇಲ್ಗೆ ಅವ್ರಂತೆ, ಅದನ್ನ ಕೊಡ್ಸೋ. ಏ ಬೇರೆ 60 ಲಕ್ಷ ಅಂತ ಕಣೆ, 65 ಲಕ್ಷ ಅಂತೆ. ಹಂಗೆ ಚೌಕಾಸಿ ಮಾಡಿ ಒಂದು 60 ಲಕ್ಷ ಕುದ್ರಸನ ತಗೊಡ್ತೀಯಾ? ಸಬ್ಬಕ್ಕಿ ಎಲ್ಲ ಕಿತ್ತು ಗಿತ್ತು ಬಿಟ್ಟಿರೋವು. ಈಗ ಇಲ್ಲೊಂದೈತೆ ನೋಡು. ಯೋಯ್ ಸಬ್ಬಕ್ಕಿ ಏನು ಬೊಂಡಾಗ ಹಾಕಾ ಏನ ಚಿನ್ಯ ಎಲ್ಲ ಗೊಮ್ಮೆ ಅಂತ ಇಲ್ಲ ನಿಮ್ಮ ಸಬ್ಬಕ್ಕಿ. ಮಟನ್ ಸರ್ಗಕ್ಕ ಏನು ಸಬ್ಬಕ್ಸಿನ ಬಿಟ್ರೆ ಕ್ಯಾರೆಟು ಆಲೂಗಡ್ಡೆ ಬೀಟ್ರೋಟ್ ಎಲ್ಲ ಹಾಕ್ಬಿಡ್ತೀರ ಅಲ್ಲ. ಮಟನ್ ಸಾರ್ಗೆ ಯಾರನ್ನೋ ಈ ಸಬ್ಬಕ್ಕಿ ಹಾಕ್ತಾರ? ಹಾಂ, ಸೊಪ್ಪ ಯಾರೋ ಬರ್ಗೆಟ್ ಹೋಗೋರು ನಿಮ್ಮ ತೋಟ ಚೆನ್ನಾಗಿರ್ತೈತಂತೆ, ಅದಕ್ಕೆ ಕಿತ್ಕೊಂಡೋಗಿರೋದು. ಯಾರೋ ಕಿತ್ಕೊಂಡೋಗವ್ರೆ ನಿಮ್ಮ ಹೆಸ್ರು ಹೇಳ್ಕೊಂಡು ಸಾರು ಮಾಡ್ಕೊಂತಾರೆ ಬಿಡ್ರಿ. ಈ ಎರಡು ರಕ್ಕೆ ಕಿತ್ಕೊಂಡು ಹೋಗ್ತಾ ಇದೀಯ, ಯಾವ ಮೂಲೆಗದು? ಅಮ್ಮ ಏನೇನೋ ಹಾಕ್ತಾ ಇದ್ದೀರಾ ಮಟನ್ ಸಾರ್ಗೆ, ನಾನಂತೂ ತಿನ್ನಲ್ಲ. ನಾವು ಅಪ್ಪಂಗೆ ನಾನು ಒಬ್ಬನೇ ಮಗನು, ಇನ್ನ ಜೀವನದಲ್ಲಿ ಏನೇನೋ ಆಸೆ ಇಟ್ಕೊಂಡಿದ್ದೀನಿ. ಲೂಸ್ ಮೋಷನ್ ನಾನು ಆಗ್ಬಿಟ್ರೆ ಸಿಕ್ಕಿದ್ದು ಪಕ್ಕಿದ್ದೆಲ್ಲ ಹಾಕಿ. ಅಮ್ಮ ನನಗಂತೂ ಬೇಡ, ಬೇಕಾದ್ರೆ ಗೊಜ್ಜಿಸ್ಕೊಂಡು ತಿನ್ಬಿಡ್ತೀನಿ. ಏಯ್ ದೇವ್ರಿಗೊಂದು ನಮಸ್ಕಾರ ಹಾಕ್ಬಿಟ್ಟೋಗೋ. ಹಾಂ ಏ ಹೆಂಡ್ತಿ, ನಾನು ಹೇಳ್ದಂಗೆ ಕೇಳು, ಉದ್ಧಾರ ಆಗ್ತೀಯಾ ಲೈಫಲ್ಲಿ. ಏ ಕಳ್ಳಿ, ಏನು ಹೂಗಳೆಲ್ಲ ಕಳ್ತನ ಮಾಡ್ಕೊಂಡು ಹೋಗ್ತದ್ಯಾ? ಈ ಮರ ನೀನೇ ನಾ ದಬ್ಬಾಕಿರೋದ? ಹಾಂ ನೀನೇ? ಅಯ್ಯ ನಿಂಗೇನು ಮಾಡಿ ಪಾಪ ಅದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ತರಲೆ ವಿಡಿಯೋಗಳು, ನಮ್ಮ ತೋಟ ಕೆಲಸ ಪ್ರತಿಯೊಂದು ಕೂಡ ಡೈಲಿ ನೀವು ನೋಡ್ತಾ ಇರ್ಬೋದು. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ.